ನಮಸ್ಕಾರ ಸ್ನೇಹಿತರೆ, ಯುನಿಕ್ ಟೆಕ್ನಿಕಲ್ ಸರ್ವಿಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರೆಫ್ರಿಜರೇಷನ್ ಏರ್ ಕಂಡೀಷನಿಂಗ್ ಫೀಲ್ಡಲ್ಲಿ ಉಪಯೋಗವಾಗ ಮೇನ್ ಟೂಲ್ಸ್, ಯಾವ ಉಪಕರಣಗಳು ನಮ್ಗೆ ಉಪಯೋಗಕ್ಕೆ ಬರುತ್ತೆ ಅದ್ರ ಬಗ್ಗೆ ಇವತ್ತು ನಾವು ಸ್ಟಡಿ ಮಾಡಲಿದ್ದೇವೆ. ಮೊದಲನೇದಾಗಿ ನಾರ್ಮಲ್ ನಮಗೆ ಹ್ಯಾಂಡ್ ಟೂಲ್ಸ್ನ ಅವಶ್ಯಕತೆ ಇರುತ್ತೆ. ಹ್ಯಾಂಡ್ ಟೂಲ್ಸ್ ಅಂದರೆ ನೋಡ್ಬೋದು, ಸ್ಕ್ರೂ ಡ್ರೈವರ್ಸ್ ಆಗಿರ್ಬೋದು, ಅಡ್ಜಸ್ಟೇಬಲ್ ಸ್ಪ್ಯಾನರ್ಸ್ ಆಗಿರ್ಬೋದು. ಯಾಕಂದರೆ ಹೇಳಿ ನಮಗೆ ಫ್ಲೇರ್ ನಟ್ಟೆಲ್ಲ ಅಡ್ಜಸ್ಟ್ ಮಾಡಲಿಕ್ಕಿರುವಾಗ ಹ್ಯಾಂಡ್ ಟೂಲ್ಸ್ನ ಅವಶ್ಯಕತೆ ಇರುತ್ತೆ. ಅಡ್ಜಸ್ಟೇಬಲ್ ಇದರಲ್ಲಿ ಡಿಫ್ರೆಂಟ್ ಸೈಜ್ ಬರುತ್ತೆ, 250 mm, 200 mm, 150, ನಮ್ಗೆ ಬೇಕಾದ ಸೈಜ್ಗಳು ನಮಗೆ ಟೂಲ್ಸ್ನ ಅವಶ್ಯಕತೆ ಇರುತ್ತೆ. ಅದಾದ ನಂತರ ಸ್ಕ್ರೂ ಡ್ರೈವರ್ ಮೇಜರ್ಲಿ ನಮಗೆ ಇಂಡೋರ್ ಫಿಕ್ಸ್ ಮಾಡುವಾಗ, ಔಟ್ಡೋರ್ ಫಿಕ್ಸ್ ಮಾಡೋ, ಯಾವುದೇ ನಾರ್ಮಲ್ ಬ್ರೇಕ್ ಡೌನ್ ವರ್ಕ್ ಇರಲಿ, ಏನೇ ಇರಲಿ ಸಹ ಸ್ಕ್ರೂ ಡ್ರೈವರ್ ಅವಶ್ಯಕತೆ ಇರುತ್ತೆ. ಅಡ್ಜಸ್ಟೇಬಲ್ ಸ್ಪ್ಯಾನರ್ಸ್ ಅವಶ್ಯಕತೆ ಇರುತ್ತೆ. ಅದಾದ ನಂತರ ಕಟಿಂಗ್ ಪ್ಲೇಯರ್ಸ್, ಏನಾದರೂ ವೈರ್ ಕಟಿಂಗ್ ವರ್ಕ್ ಏನೋ ಇದ್ದರೆ ಅದ್ರ ಸಹ ಅವಶ್ಯಕತೆ ಇರುತ್ತೆ. ಅದರ ನಂತರ ACಯಲ್ಲಿ ನಮಗೆ ರೆಫ್ರಿಜರೇಷನ್ ಆಗಿರೋ ಟ್ಯೂಬ್, ಕಾಪರ್ ಟ್ಯೂಬ್ನಲ್ಲಿ ಜಾಸ್ತಿ ಕೆಲಸ ಇರುತ್ತೆ. ಇಂಡೋರ್ ಫಿಕ್ಸ್ ಮಾಡುವಾಗ ಮೆಷರ್ಮೆಂಟ್ ಟೇಪ್ ಮೇನ್ಲಿ ಅವಶ್ಯಕತೆ ಇರುತ್ತೆ. ಅದಾದ ನಂತರ ಎಲೆಕ್ಟ್ರಿಕಲ್ ಆಗಿ ನಮಗೆ ಪವರ್ ಕನ್ಸಂಪ್ಷನ್ ಚೆಕ್ ಮಾಡಲಿಕ್ಕಿದೆ, ಕ್ಲ್ಯಾಂಪ್ ಮೀಟ್ರ್, ರೆಸಿಸ್ಟೆನ್ಸ್, ಓಮ್ಸ್ ಏನಾದರೂ ಚೆಕ್ ಮಾಡಲಿಕ್ಕಿದ್ರೆ ನಮಗೆ ಮಲ್ಟಿಮೀಟ್ರನ್ನ ಅವಶ್ಯಕತೆ ಇರುತ್ತೆ. ಮಲ್ಟಿಮೀಟ್ರ್ ಆಗಿರ್ಬೋದು, ಇನ್ನೊಂದು ಏನಂದರೆ ಕ್ಲ್ಯಾಂಪ್ ಮೀಟ್ರ್ ಆಗಿರ್ಬೋದು. ಎಷ್ಟು ಪವರ್ ಕನ್ಸಂಪ್ಷನ್ ಆಗಿದೆ, ಆ್ಯಂಪಿಯರ್ ಚೆಕ್ ಮಾಡಲಿಕ್ಕಿದ್ರೆ ನಮಗೆ ಈ ಥರ ಕ್ಲ್ಯಾಂಪ್ ಮೀಟ್ರನ್ನ ಅವಶ್ಯಕತೆ ಸಹ ಬರುತ್ತೆ. ಇದಾದ ನಂತರ ರೆಫ್ರಿಜರೇಷನ್ನ ನೀವು ಗ್ಯಾಸ್ ಅಂತ ಕೇಳಿ, ರೆಫ್ರಿಜರೆಂಟ್ ಎಷ್ಟು ಗ್ಯಾಸ್ ಇರಬೇಕು ACಯಲ್ಲಿ, ಎಷ್ಟು ಗ್ಯಾಸ್ ಇರಬೇಕು ಫ್ರಿಜ್ಜಿನಲ್ಲಿ ಕೇಳಿರ್ಬೋದು. ಅದರಲ್ಲಿ ನಮಗೆ ಗ್ಯಾಸನ್ನು ಮೆಷರ್ಮೆಂಟ್ ಮಾಡಬೇಕಾಗುತ್ತೆ, ಎಷ್ಟು ಪ್ರೆಷರಲ್ಲಿ ಗ್ಯಾಸ್ ಇದೆ ಅಂತ. ಈ ಥರ ಮೆನಿಫೋಲ್ಡ್ ಗೇಜ್ ಅಂತ ಬರುತ್ತೆ, ಇದಕ್ಕೆ ಮೆನಿಫೋಲ್ಡ್ ಗೇಜ್ ಅಂತ ಹೇಳ್ತಾರೆ. ಕೆಲವರು ಸಿಂಗಲ್ ಇರುವುದು ಯೂಸ್ ಮಾಡ್ತಾರೆ. ನಾರ್ಮಲಿ ಏನಂತ ಹೇಳಿದರೆ ಇದರಲ್ಲಿ ಎರಡು ಟೈಪ್ ಗೇಜ್ ಇದೆ, ಒಂದು ಪ್ರೆಷರ್ ಗೇಜ್, ಇನ್ನೊಂದು ಕಾಂಪೌಂಡ್ ಗೇಜ್ ಅಂತಾರೆ. ಕಾಂಪೌಂಡ್ ಗೇಜಲ್ಲಿ ಏನಂತ ಹೇಳಿದರೆ ಇದರಲ್ಲಿ ಜಾಸ್ತಿ ಪ್ರೆಷರ್ ಇರಲ್ಲ, ನಾವು ಸಕ್ಷನ್ ಲೈನಿನ ಪ್ರೆಷರ್ ಚೆಕ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತೇವೆ. ಪ್ರೆಷರ್ ಗೇಜಲ್ಲಿ ಜಾಸ್ತಿ ಪ್ರೆಷರ್ ಇಲ್ಲಿ ನೋಡುವ 800 PSI ವರೆಗಿದೆ. ಇದು ಜಾಸ್ತಿ ಪ್ರೆಷರ್ ಇರುವಾಗ ಡಿಸ್ಚಾರ್ಜ್ ಲೈನಲ್ಲಿ ಚೆಕ್ ಮಾಡಲಿಕ್ಕಿದ್ರೆ ಇದರಲ್ಲಿ ಯೂಸ್ ಆಗುತ್ತೆ. ಅದಾದ ನಂತರ ಇದರಲ್ಲಿ ಗೇಜಸ್ ನಮಗೆ ಮಿಷಿನಿಗೆ ಕನೆಕ್ಟ್ ಮಾಡಲಿಕ್ಕೆ ಇಲ್ಲಿ ಚಾರ್ಜಿಂಗ್ ಲೈನ್ಸ್ ಕನೆಕ್ಟ್ ಮಾಡಲಿಕ್ಕೆ ಇದು ವಾಲ್ ಇರುತ್ತೆ, ಅದಕ್ಕೆ ಆಪ್ರೇಟ್ ಮಾಡಲಿಕ್ಕೆ. ಇದ್ರ ಬಗ್ಗೆ ಡೀಟೇಲ್ ಸ್ಟಡಿ ಮಾಡೋಣ ನಾವು ಬೇರೆ ವಿಡಿಯೋದಲ್ಲಿ. ಜಸ್ಟ್ ಇವಾಗ ನಾನು ರೆಫರೆನ್ಸಿಗೆ ನಿಮಗೆ ಕಾಣಿಸ್ತಾ ಇರೋ ಏನೇನು ನಮ್ಗೆ ಅವಶ್ಯಕತೆ ಬರುತ್ತೆ. ಇದು ನೋಡಿರ್ಬೋದು, ಇದು ನಿಮಗೆ ಗಾಡಿ ಕಾರಲ್ಲಿ ಏನಾದರೂ ಗ್ಯಾಸ್ ಚಾರ್ಜ್ ಮಾಡಲಿಕ್ಕಿದೆ ಈ ಥರ ಕನೆಕ್ಟ್ಸ್ ಬರುತ್ತೆ. ಇದು ಕಾರಿಗೆ ಯೂಸ್ ಮಾಡಲಿಕ್ಕೆ. ನಾರ್ಮಲ್ ACಯಲ್ಲಿ ಈ ಥರ ಬರಲ್ಲ, ಕಾರಿಗೆಲ್ಲ ಬರುತ್ತೆ. ಇದರಲ್ಲಿ ಎರಡು ಟೈಪ್ ಇದೆ. ಅದಾದ ನಂತರ ಕೆಲವು 410 ಗ್ಯಾಸ್ ಬರುತ್ತೆ. 410 ಗ್ಯಾಸನ್ನ ಮಿಷಿನಲ್ಲಿ ಏನಿರುತ್ತೆ ಹೇಳಿದರೆ ನಾರ್ಮಲ್ ಚಾರ್ಜಿಂಗ್ ಹೋಸ್ ಹೋಗಲ್ಲ. ನಾರ್ಮಲ್ ಚಾರ್ಜಿಂಗ್ ಹೋಸ್ ಅಂದರೆ ಇದು ನೀವು ಇದರಲ್ಲಿ ಚಾರ್ಜಿಂಗ್ ಹೋಸ್ ನೋಡಿರ್ಬೋದು, ಇದು ಗ್ಯಾಸ್ ನಮ್ಮ ಕನೆಕ್ಟ್ ಮಾಡಲಿಕ್ಕೆ ಈ ಥರ ಚಾರ್ಜಿಂಗ್ ಹೋಸ್ ಡೈರೆಕ್ಟ್ ಅದರಲ್ಲಿ ಹೋಗಲ್ಲ. ಸೊ ಅದಕ್ಕೋಸ್ಕರ ಏನಾಗುತ್ತೆ, ಕನೆಕ್ಟರ್ ಅವಶ್ಯಕತೆ ಇರುತ್ತೆ.
ಈ ಥರ ಕನೆಕ್ಟರ್ ಯೂಸ್ ಮಾಡಿ. ಇದು 1/4, ಇದು ಈ ಥರ ಕನೆಕ್ಟರ್ ಇರುತ್ತೆ. ಇದು ಯಾಕಂದರೆ 3/8 ಇರೋದ್ರಿಂದ ಡೈರೆಕ್ಟ್ ಮಿಷಿನಿಗೆ ಹೋಗಲ್ಲ. ಸೊ ಆವಾಗ ಈ ಥರ ಕನೆಕ್ಟರ್ ಸಹ ನಮಗೆ ಯೂಸ್ ಮಾಡಲಿಕ್ಕೆ ಆಗುತ್ತೆ. ಇದು ಚಾರ್ಜಿಂಗ್ ಹೋಸ್, ಗ್ಯಾಸ್ ಚಾರ್ಜ್ ಮಾಡಲಿಕ್ಕೆ ಒಂದು ಸಕ್ಷನ್ ಲೈನಿಗೆ, ಒಂದು ಡಿಸ್ಚಾರ್ಜ್ ಲೈನಿಗೆ, ಒಂದು ನೀವು ಸಿಲಿಂಡ್ರಿಗೆ ಅಥವಾ ವ್ಯಾಕ್ಯೂಮ್ ಮಿಷಿನಿಗೆ ಕನೆಕ್ಟ್ ಮಾಡಲಿಕ್ಕೆ ಬೇಕಾಗುತ್ತೆ. ಅದಾದ ನಂತರ ನೆಕ್ಸ್ಟ್ ನೀವು ನೋಡಬೇಕಾಗಿರೋದು ಫ್ಲೇರಿಂಗ್ ಟೂಲ್. ಫ್ಲೇರಿಂಗ್ ಟೂಲ್ ಅಂತ ಹೇಳಿದರೆ ಕಾಪರ್ ಟ್ಯೂಬ್ ಇರುತ್ತೆ, ನಿಮ್ಗೆ ಅದಕ್ಕೆ ಒಂದು ಟ್ಯೂಬಿಂದ ಇನ್ನೊಂದು ಟ್ಯೂಬಿಗೆ ಕನೆಕ್ಟ್ ಮಾಡಲಿಕ್ಕೆ ಆಗಿರ್ಬೋದು, ಅಥವಾ ಒಂದು ಟ್ಯೂಬಿಂದ ಇನ್ನೊಂದು ಟ್ಯೂಬಿಗೆ ಬ್ರೇಸಿಂಗ್ ಮಾಡಲಿಕ್ಕೆ ಆಗಿರ್ಬೋದು. ಆವಾಗ ಏನು ಮಾಡುವಿ, ನಿಮಗೆ ಫ್ಲೇರಿಂಗ್ ಮಾಡುವ ಅವಶ್ಯಕತೆ ಇರುತ್ತೆ. ಇದು ನೋಡಿರುವ ಇದು ಫ್ಲೇರಿಂಗ್ ಟೂಲ್. ಫ್ಲೇರಿಂಗ್ ಟೂಲ್ ಅಂತ ಹೇಳಿದರೆ ಫ್ಲೇರಿಂಗ್ ನಟ್ ಅಂತ ಬರುತ್ತೆ. ಟ್ಯೂಬಿಂದ ಇಂಡೋರಿಂದ ಔಟ್ಡೋರಿಗೆ ಕನೆಕ್ಟ್ ಮಾಡುವಾಗ, ಕಾಪರ್ ಟ್ಯೂಬಿಂದ ಇಂಡೋರಿಗೆ ಕನೆಕ್ಟ್ ಮಾಡುವಾಗ ನಿಮಗೆ ಫ್ಲೇರಿಂಗ್ ಮಾಡಬೇಕಾಗತ್ತೆ. ಅದಾದ ನಂತರ ಸ್ವೇಜಿಂಗ್ ಅಂತ ಇನ್ನೊಂದಿದೆ, ನೀವು ನೋಡ್ಬೋದು. ಇದು ಎರಡು ಟೈಪು. ಇದು ಫ್ಲೇರಿಂಗ್ ಟೈಪಲ್ಲಿ ಖಾಲಿ ಫ್ಲೇರಿಂಗ್ ಯೂಸ್ ಮಾಡೋದು, ಇದು ಸ್ವೇಜಿಂಗ್ ಯೂಸ್ ಮಾಡಲಿಕ್ಕೆ ಆಗುತ್ತೆ. ಇದರಲ್ಲೂ ಸಹ ಫ್ಲೇರಿಂಗ್ ಆಗುತ್ತೆ. ಆಮೇಲೆ ಸ್ವೇಜಿಂಗ್ ಮಾಡಲಿಕ್ಕೆ ಸ್ವೇಜಿಂಗ್ ಬ್ಲಾಕ್ ನೋಡಿರ್ಬೋದು, ಈ ಥರ ಬರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಸೈಜಿಗೆ ನಾವು ಯೂಸ್ ಮಾಡಲಿಕ್ಕೆ ಆಗುತ್ತೆ. ಇಲ್ಲಿ ನೋಡುವ 7/16, 1/4, 1/8, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಿಗೆ ಇದು ಬರುತ್ತೆ. ಇದು ನಮಗೆ ಕಾಪರ್ ಪೈಪ್ ಜೊತೆ ವರ್ಕ್ ಮಾಡುವಾಗ ಬೇಕಾಗತ್ತೆ ಫ್ಲೇರಿಂಗ್ ಸ್ವೇಜಿಂಗ್ ಮಾಡಲಿಕ್ಕೆ. ಅದಾದ ನಂತರ ನಿಮಗೆ ಬ್ರೇಸಿಂಗ್ ಮಾಡೋ ಅವಶ್ಯಕತೆ ಬರುತ್ತೆ. ಯಾಕಂದರೆ ಕಾಪರ್ ಟ್ಯೂಬ್ ಆಗಿದೆ, ಒಂದು ಟ್ಯೂಬ್ ಇನ್ನೊಂದು ಟ್ಯೂಬಿಗೆ ಕನೆಕ್ಟ್ ಮಾಡಲಿಕ್ಕೆ ನಾರ್ಮಲಿ ಆಕ್ಸಿ ಅಸಿಟಲೈನ್ ಬರುತ್ತೆ. ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಸಿಲಿಂಡರ್, ಒಂದು ರೆಡ್ ಕಲರಲ್ಲಿ ಮತ್ತೊಂದು ಗ್ರೀನ್ ಕಲರ್ ಬರುತ್ತೆ. ಅದರಿಂದ ನೀವು ಕನೆಕ್ಟ್ ಮಾಡಿ ಸಹ ಬ್ರೇಸಿಂಗ್ ಮಾಡಲಿಕ್ಕಾಗತ್ತೆ. ಏನಾದರೂ ನಿಮಗೆ ಸಿಂಪಲಾಗಿ ಈಸಿಯಾಗಿ ಮಾಡಬೇಕಂತ ಈ ಥರ ಗ್ಯಾಸ್ ಬರುತ್ತೆ, ಪ್ರೊಪೈನ್ ಮತ್ತು LPG gas, map gas ಅಂತ ಹೇಳ್ತಾರೆ. ಇದು ಮಿಕ್ಸ್ ಆಗಿರುತ್ತೆ. ಸೊ ಇದಕ್ಕೆ ಈ ಥರ ಟಾರ್ಚ್ ಯೂಸ್ ಮಾಡಿ ನೀವು ಡೈರೆಕ್ಟ್ ಆಕ್ಸಿ ಅಸಿಟಲಿನ್ ಯೂಸ್ ಮಾಡೋದು ಇದರಲ್ಲಿ ಸಹ ಮಾಡಲಿಕ್ಕೆ ಆಗುತ್ತೆ. ಯಾಕಂದರೆ ಇದರಲ್ಲಿ ಇದು ಡಬಲ್ ನೋಸ್ ಟೈಪ್ ಇರೋ, ಡಬಲ್ ನೋಸಲ್ಲಿ ನಿಮಗೆ ಬೇಗ ಬೇಗ ಬಿಸಿ ಮಾಡಿ ವೆಲ್ಡಿಂಗ್ ಮಾಡಲಿಕ್ಕೆ ಆಗುತ್ತೆ. ವೆಲ್ಡಿಂಗ್ ಅಂದರೆ ಬ್ರೇಸಿಂಗ್. ನಾರ್ಮಲಿ ಕೆಲವರು ವೆಲ್ಡಿಂಗ್ ಅಂತ ಯೂಸ್ ಮಾಡ್ತಾರೆ, ಕೆಲವರು ಬ್ರೇಸಿಂಗ್ ಅಂತ ವರ್ಡ್ನ ಸಹ ಯೂಸ್ ಮಾಡ್ತಾರೆ. ಸೊ ಇದು ನಿಮಗೆ ಸಿಂಪಲ್, ಯಾಕಂತ ಹೇಳಿದರೆ ಪೋರ್ಟೇಬಲ್ ಇದೆ, ಚಿಕ್ಕದಿದೆ. ಸೊ ನಿಮಗೆ ಬೇರೆ ಹೈಟ್ ಪ್ರದೇಶಕ್ಕೆ ಏನೋ ತಗೊಂಡು ಹೋಗ್ಲಿಕ್ಕೆ ಈಸಿಯಾಗಿ ತಗೊಳ್ಳಿ ಹೋಗೋಕ್ಕಾಗತ್ತೆ. ಆಕ್ಸಿ ಅಸಿಟಲಿನ್ ಸಿಲಿಂಡರ್ ಎತ್ಕೊಂಡು ಹೋಗ್ಬೇಕು, ವೆಯ್ಟ್ ಆಗುತ್ತೆ. ಸೊ ನಾರ್ಮಲಿ ಟೆಕ್ನಿಷಿಯನ್ಸ್ ಇದು ಸಹ ಯೂಸ್ ಮಾಡ್ತಾರೆ, ಈಸಿ ಈಸಿ ಅಂತ ಇದನ್ನು ಸಹ ಯೂಸ್ ಮಾಡ್ತಾರೆ. ಸೊ ಇದು ಮೇನ್ಲಿ ಬೇಕಾಗಿರೋದು. ಇದಾದ ನಂತರ ನಮಗೆ ಮಿಷಿನ್ದಲ್ಲಿ ವ್ಯಾಕ್ಯೂಮ್ ಮಾಡಲಿಕ್ಕಿರುತ್ತೆ. ವ್ಯಾಕ್ಯೂಮ್ ಅಂತ ಹೇಳಿದರೆ ಬ್ರೇಸಿಂಗ್ ಆದ ನಂತರ ಅಥವಾ ಮಿಷಿನ್ನಲ್ಲಿರೋ ಎಲ್ಲ ವರ್ಕ್ ಆದ ನಂತರ ಮಿಷಿನಿಗೆ ಗ್ಯಾಸ್ ಚಾರ್ಜಿಂಗ್ ಮಾಡಲಿಕ್ಕೆ ಮುಂಚೆ ನಿಮಗೆ ಮಿಷಿನ್ನಲ್ಲಿರುವ ಎಲ್ಲ ಮೋಯ್ಚರ್ ತೆಗೆಯು, ಸೊ ವ್ಯಾಕ್ಯೂಮ್ ಮಾಡಬೇಕಾಗತ್ತೆ. ಈ ಥರ ವ್ಯಾಕ್ಯೂಮ್ ಮಿಷಿನ್ ಬರುತ್ತೆ. ಇಲ್ಲಿ ನೀವು ಮಿಷಿನ್ ಚಾರ್ಜಿಂಗ್ ಲೈನ್ ಇದು ಕನೆಕ್ಟ್ ಮಾಡಿ ಈ ಮಿಷಿನ್ ಆನ್ ಮಾಡಿದ್ರೆ ಏನಾಗುತ್ತೆ ಹೇಳಿದ್ರೆ ಮಿಷಿನ್ನಲ್ಲಿರೋ ಎಲ್ಲ ಮೋಯ್ಚರು ಅಥವಾ ಏನೋ ಡಸ್ಟ್ ಗಿಸ್ಟ್ ಏನೇ ಇದ್ದರೂ ಅದು ಕ್ಲೀನ್ ಮಾಡಿ ಹೊರಗೆ ಆಗುತ್ತೆ. ಸೊ ಇದು ವ್ಯಾಕ್ಯೂಮ್ ಮಿಷಿನ್. ಇದು ACಯಲ್ಲಿ ವರ್ಕ್ ಮಾಡೋದು ನಿಮಗೆ ವ್ಯಾಕ್ಯೂಮ್ ಮಿಷಿನ್ನ ಅವಶ್ಯಕತೆ ಸಹ ಇರುತ್ತೆ. ಇನ್ನೂ ಸಹ ಚಿಕ್ಕ ಚಿಕ್ಕ ಟೂಲ್ಸ್ ಎಲ್ಲ ಇದೆ, ನಿಮಗೆ ಮುಂದೆ ಮುಂದೆ ವರ್ಕ್ ಮಾಡ್ತಿರೋ ಬೇಕಾಗುತ್ತೆ. ನಾರ್ಮಲಿ ಜನರಲ್ ಆಗಿ ಯೂಸ್ ಮಾಡುವಂಥ ಟೂಲ್ಸ್ಗಳನ್ನು ನಾನು ಕಾಣಿಸ್ತಾ ಇರೋದು.
ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ಸ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.